ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮದ ಮಿತ್ರರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಾ, ನಮಗೆಲ್ಲರಿಗೆ ಗೊತ್ತಿದೆ ಸುಹಾಸ್ ಶೆಟ್ಟಿಯ ಮರ್ಡರ್ನ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಅವರ ಶ್ರದ್ಧಾಂಜಲಿ ಸಭೆ ಮತ್ತು ಜನಾಗ್ರಹ ಸಭೆಯನ್ನು ಇಪ್ಪತ್ತೈದು ತಾರೀಕು ಆದಿತ್ಯವಾರ ಮೂರು ಮೂವತ್ತು ಗಂಟೆಗೆ ಬಜಪೆಯ ಶಾರದಾ ಮಂಟಪದಲ್ಲಿ ಮಾಡಲಿಕ್ಕಿದ್ದೇವೆ. ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಸಮಾಜದವರು ಮತ್ತು ಸುಹಾಸ್ ಶೆಟ್ಟಿಯ ಹಿತೈಷಿಗಳು ಮತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಎಲ್ಲರೂ ಸೇರಿಕೊಂಡು ಈ ಒಂದು ಸಭೆಯನ್ನು ಮಾಡ್ತಾ ಇದ್ದೇವೆ. ಉದ್ದೇಶ ರಾಷ್ಟ್ರೀಯ ತನಿಖಾ ದಳಕ್ಕೆ ಈ ಕೇಸನ್ನು ಕೊಡಬೇಕು. ಯಾಕಾಗಿ ಕೊಡಬೇಕಂತ ಕೇಳಿದರೆ ನಾವಲ್ಲಿ ಮೂರ್ನಾಲ್ಕು ಉಲ್ಲೇಖ ಮಾಡಬೇಕಾಗುತ್ತೆ. ಕಲಶದಿಂದ ಇಬ್ಬರು ಹಿಂದೂ ಯುವಕರು ಈ ಕಾರ್ಯಕ್ರಮದಲ್ಲಿ, ಈ ಮರ್ಡರಲ್ಲಿ ಕೇಸಲ್ಲಿ ಭಾಗಿಯಾಗಿದ್ದಾರೆ. ಐವತ್ತು ಲಕ್ಷದಿಂತಲೂ ಹೆಚ್ಚು ದೇಶ ವಿದೇಶದಿಂದ ಫಂಡ್ ಕಲೆಕ್ಷನ್ ಮಾಡಿದ್ದಾರೆ ಅನ್ನುವ ಮಾಹಿತಿ ಇದೆ. ಈ ಕೊಲೆಯನ್ನು ನೋಡುವಾಗ ತರಬೇತಿ ಪಡೆದವರೇ ಈ ಕೊಲೆಯನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ಸಂಶಯ ಇದೆ. ಎಲ್ಲ ದೃಷ್ಟಿಯನ್ನು ಇಟ್ಟುಕೊಂಡು ನಾಳ್ದು ಇಪ್ಪತ್ತೈದನೇ ತಾರೀಕು ಸಂಜೆ ಮೂರು ಮೂವತ್ತು ಗಂಟೆಗೆ ಬಜಪೆ ಶಾರದಾ ಮಂಟಪದ ಬಳಿ ನಡೆಯಲಿದೆ. ಈ ಸಭೆಯಲ್ಲಿ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಾರ್ಕಳದ ಶ್ರೀಕಾಂತ್ ಶೆಟ್ಟಿ ಪ್ರಮುಖ ಭಾಷಣ ಮಾಡಲಿಕ್ಕಿದ್ದಾರೆ. ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ವಿಭಾಗದ ಸಹಕಾರ್ಯದರ್ಶಿಯಾದಂಥ ಶಿವಾನಂದ ಮೆಂಡನ್ ಮಾತಾಡಲಿಕ್ಕಿದ್ದಾರೆ ಮತ್ತು ಇತರರು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ. ಮಂಗಳೂರು ಮಹಾನಗರ ಮತ್ತು ಆಸುಪಾಸಿನಿಂದ ಸಾವಿರಾರು ದೇಶಭಕ್ತರು ಹಾಗೂ ಹಿಂದೂ ಈ ಸುಹಾಸ್ ಶೆಟ್ಟಿಯೇ ಬರುವಂಥವರಿಗೆ ಎಲ್ಲೆಲ್ಲಿ ಪಾರ್ಕಿಂಗ್ ಮಾಡಬೇಕನ್ನುವ ಸರಿಯಾದ ಒಂದು ಮಾರ್ಗದರ್ಶನವನ್ನು ನಾವು ನೀಡಿದ್ದೇವೆ. ಮೂರು ಮೂರು ಮೂವತ್ತು ಗಂಟೆಗೆ ಮೂರುವರೆ ಗಂಟೆಗೆ ಸಭೆ ಪ್ರಾರಂಭವಾಗುವುದು. ಎಲ್ಲ ಕಾರ್ಯಕರ್ತರು ಹಿತೈಷಿಗಳು ಮೂರು ಗಂಟೆಯ ಒಳಗಾಗಿ ಬಜಪೆಯ ಏನು ಶಾರದಾ ಮಂಟಪದಲ್ಲಿ ಸೇರಬೇಕು. ಮಂಗಳೂರು ಸುರತ್ಕಲ್ ಕಾವೂರು ಭಾಗದಲ್ಲಿ ಬರುವವರಿಗೆ ಬಜಪೆಯ ನಾರಾಯಣಗುರು ಮಂದಿರದ ಬಳಿ ಪಾರ್ಕಿಂಗಿನ ವ್ಯವಸ್ಥೆ ಮಾಡಲಾಗಿದೆ. ಗುರುಪುರ ವಾಮಂಜೂರು ಮಳಲಿ ಕಡೆಯಿಂದ ಬರುವವರಿಗೆ ಸಂಜೀವ ಶೆಟ್ಟಿ ಸಭಾಭವನ ಮತ್ತು ಮೂರು ಸಣ್ಣ ಮೈದಾನ ಇದೆ, ಅಲ್ಲಿ ಗಾಡಿಯ ಪಾರ್ಕಿಂಗಿನ ವ್ಯವಸ್ಥೆ ಮಾಡಲಾಗಿದೆ. ಮುಲ್ಕಿ ಮೂಡುಬಿದಿರೆಯಿಂದ ಬರುವವರಿಗೆ ಯಾದವ ಕೋಟ್ಯಾನ್ ಕಣ್ಣಿಕಾ ನಿಲಯ ಅಲ್ಲಿ ಒಂದು ಗ್ರೌಂಡ್ ಇದೆ, ಅಲ್ಲಿ ಪಾರ್ಕಿನ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಸೂಚನಾ ಫಲಕವನ್ನು ನಾವು ಅಲ್ಲಲ್ಲಿ ಹಾಕಿದ್ದೇವೆ. ಸುಹಾಸ್ ಶೆಟ್ಟಿ ಪ್ರ ಪ್ರಕಟಣವನ್ನು ರಾಷ್ಟ್ರೀಯ ತನಿಖಾ ದಳ ಒಪ್ಪಿಸುವಂತೆ ಆಗ್ರಹಿಸಿ ಜನಾಗ್ರಹ ಸಭೆ ಮತ್ತು ಶ್ರದ್ಧಾಂಜಲಿ ಸಭೆಯನ್ನು ನಾವು ನಾವೆಲ್ಲ ಕಾರ್ಯಕರ್ತರು, ಧರ್ಮಾಮಿ ಧರ್ಮ ಧರ್ಮಾನಿ ಅಭಿಮಾನಿ ಮತ್ತು ತಮ್ಮ ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾಡುವ ಉದ್ದೇಶ ಕೊಲೆಯಾದ ಜಾಗೆ ಬಜಪೆ, ಆ ಉದ್ದೇಶ ಮತ್ತು ಅವನ ಹೆಚ್ಚಿನ ಸಮಯ ಬಜಪೆಯಲ್ಲೇ ಇದ್ದ ಕಾರಣ ಅದೇ ಜಾಗವನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅನುಮತಿಗೆ ನಾವು ಪತ್ರ ಕೊಟ್ಟಿದ್ದೇವೆ, ಇನ್ನೂ ಅನುಮತಿ ನಮ್ಮ ಕೈ ಸೇರಿಲ್ಲ.
ಈಗ ಕೊನೆಯ ಕ್ಷಣದಲ್ಲಿ ಪೊಲೀಸ್ನವರು ಕಾನೂನು ಸುವ್ಯವಸ್ಥೆಯ ಒಂದು ನೆಪದಲ್ಲಿ ಬದಲಾವಣೆ ಮಾಡಲಿಕ್ಕೆ ಇಚ್ಛಿಸಿದ್ರೆ ಪರ್ಯಾಯ ಸ್ಥಳ ಗುರುತಿಸಿದ್ರೆ?
ನಮಗೆ ನಮ್ಮ ಪೊಲೀಸ್ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ. ಆದ ಕಾರಣ ಅದೇ ಜಾಗದಲ್ಲಿ ನಮಗೆ ಕೊಡಬಹುದು ಅನ್ನುವ ನಂಬಿಕೆ. ಸಾಧಾರಣ ಒಂದೂವರೆ ಸಾವಿರ ಜನ ಸೇರ್ಬೋದು.